ಈ ಪ್ಲೇನ್ ಇನ್ನೇನು ಲ್ಯಾಂಡಿಂಗ್ ಆಗಬೇಕು, ವೈಪರ್ ಹಾಳಾಗುತ್ತೆ.
Wiper is gone. What RTA for a wiper to go?
ಮಳೆ ಜೋರಾಗಿ ಬರ್ತಾ ಇದೆ, ರನ್ವೇ ಸರಿಯಾಗಿ ಕಾಣಿಸ್ತಾ ಇಲ್ಲ. ವೆದರ್ ಎಷ್ಟು ಹಾಳಾಗಿದೆ ಅಂದರೆ ಗಾಳಿ ಈ ಪ್ಲೇನನ್ನು ಹಿಂದಿನಿಂದ ದೂಡ್ತಾ ಇದೆ. ಇದು ಕೇರಳದ Kozhikode international airport. Just like Mangalore airport, ಈ ಏರ್ಪೋರ್ಟಲ್ಲೂ ರನ್ವೇ ಚಿಕ್ಕದಾಗಿದೆ. ರನ್ವೇ ಮೀರಿದ್ರೆ ವಿಮಾನ ಕಣಿವೆಗೆ ಉರುಳುವ ಸಾಧ್ಯತೆ ಇದೆ.
Kozhikode Tower AXP 1344 will take runway 10, confirm 2000 meters visibility.
ಪೈಲಟ್ಗೆ ರನ್ವೇ ಸರಿಯಾಗಿ ಕಾಣದೇ ಇದ್ರೂ ಕೂಡ ಈ ಪ್ಲೇನ್ ಈಗ ರನ್ವೇ ಮೇಲೆ ಬಂದಾಗಿದೆ. ಆದರೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಪ್ಲೇನ್ನ ಟೈರ್ಸ್ ರನ್ವೇಗೆ ಟಚ್ ಆಗ್ತಾನೇ ಇಲ್ಲ.
Go around.
ಆದರೆ ಕ್ಯಾಪ್ಟನ್ ರೆಸ್ಪಾಂಡ್ ಮಾಡಲ್ಲ. ಇಷ್ಟೊಂದು ಮಳೆಯಲ್ಲಿ ವೈಪರ್ ಇಲ್ದೇನೆ ಈ ಪೈಲಟ್ ಲ್ಯಾಂಡಿಂಗ್ ಮಾಡೋ ಸಾಹಸ ಕೈ ಹಾಕಿದ್ದಾರೆ. 190 ಜನ ತಮ್ಮ ಜೀವನ ಕೈಯಲ್ಲಿ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಕ್ಯಾಪ್ಟನ್ನ ಈ ದುಸ್ಸಾಹಸದ ಕತೆ ಏನಾಗುತ್ತೆ? ಬನ್ನಿ, ಮತ್ತೆ ಆ ಗುಡುಗು ಮಿಂಚಿನ ರಾತ್ರಿಗೆ ಕರ್ಕೊಂಡು ಹೋಗ್ತೀನಿ. ಏನಾಯಿತು, ಯಾಕಾಯಿತು ಮತ್ತೆ ಹೇಗಾಯಿತು ಎಲ್ಲವನ್ನ ನಿಮ್ಮ ಕಣ್ಮುಂದೆ ಇಡ್ತೀನಿ. ಇದು Air India Express flight 1344ನ ದುರಂತದ ಕತೆ.